Hey guys, welcome back. ಎಲ್ರಿಗೂ 100 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿದ್ದೀರಾ. ವಿಡಿಯೋ ಏನಂತಪ್ಪ ಅಂದರೆ ನಿಮಗೆಲ್ಲ ತಮ್ಮಲ್ಲಿ ನೋಡಿ ಅರ್ಥ ಆಗಿರುತ್ತೆ ಏನು ಅಂತ. ನೋಡಿ, ಇಲ್ಲಿ ಅಕ್ಕಿ ಪಟ್ಟ, ಒಂದು ಲಾಂಗ್ ಟೈಲ್ ಪಟ್ಟ ಫ್ರೆಂಡ್ ಒಂದು ಗಿಫ್ಟ್ ಕೊಟ್ಟೋದ್ರು. ಇದು ಧೂಮ ಒಂದು ಗಂಡು. ಇದು ಗೇಮ್ ತುಂಬ ಚೆನ್ನಾಗಿತ್ತು. ಬೇರೆ ಕಡೆ ಹೋಗಿದ್ದರಿಂದ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ, ಮತ್ತು ತೊಗೊಂಡು ಬಂದೆ. ತುಂಬ ಗೇಮ್ ಚೆನ್ನಾಗಿದೆ ಅಂತ ಹೋಗಿ ಅಲ್ಲಿ ತೊಗೊಂಡು ಬಂದೆ ಅದನ್ನ. ಇದ್ರಿಗೋಸ್ಕರ ಅಮೌಂಟ್ ಕೊಟ್ಟಿದ್ದಾಯಿತು 700. ಇನ್ನೊಂದು ಎರಡು ಅಕ್ಕಿ. ಮೇಯ್ನ್ ಪಾಯಿಂಟ್ ನಮಗೆ ಬಂದಾದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ನಮ್ಮ ಒಂದು ಗುಲ್ದಾರು ಮೊಟ್ಟೆ ಇಟ್ಟಿದೆ ಹೆಣ್ಣು. ನಾನು ಹೇಳ್ದಂಗೆ 3 ಡೇಸಲ್ಲಿ ಇಡುತ್ತೆ ಅಂದೆ, 2 ಡೇಸಲ್ಲಿ ಇಟ್ಟಿದೆ. ನಾನು ಈಗಲೇ ನೋಡಿದ್ದು, ಈಗ ತಾನೇ ಇಟ್ಟಿರೋದು. ಇವು ನೋಡಿ ಏನೋ ಕೊಡ್ತಾನೆ ಅಂತ ಬಂದಿರೋದು. ಏನು ಬೇಕಮ್ಮ? ಸೇಮ್ ಇದು ಐ ಹೆಂಗಿದೆ ಹಂಗೆ ಇದ್ದಿದ್ದು. ಅದು ಸ್ವಲ್ಪ ಅಂದರೆ ನೈಟಲ್ಲೂ ಆಡುತ್ತೆ ಹಕ್ಕಿ, ನೈಟೆಲ್ಲ ಆಡಿ ಗೇಮ್ ಫಿನಿಶಿಂಗ್ ಮಾಡುತ್ತೆ. ಇದು ಬಂದಿದೆ ಇನ್ನೊಂದು 2-3 ಡೇಸಲ್ಲಿ ಇದು ಇಟ್ಬಿಡುತ್ತೆ. ಇದೊಂದು 3 ಡೇಸಲ್ಲಿ ಇಟ್ಟೇ ಇರುತ್ತೆ. ಹೊಸ ಜೊತೆ ಮಾಡಿದ್ದೀನಿ, ಅದರಲ್ಲಿ ಒಂದು ಗಂಡು, ಇಲ್ಲಿ 2 ಅಕ್ಕಿ ಇದ್ದಾವೆ, ಇದರಲ್ಲಿ 4 ಅಕ್ಕಿ, ಇದರಲ್ಲಿ ಒಂದು 4 ಅಕ್ಕಿ ಇಟ್ಟಿದ್ದೀನಿ. ಇರಲಿ ಅಕ್ಕಿ ಎಲ್ಲ ಇರಲಿ. ಸ್ವಲ್ಪ ಇನ್ನೂ ಒಂದು 3-4 ಅಕ್ಕಿ ಬರಬೇಕು. ಅವುಗಳನ್ನ ಸ್ವಲ್ಪ ತಗೊಂಡು ಆದಷ್ಟು ಬೇಗ ಶೋಕಿನಲ್ಲಿ ಕಣ್ಮುಂದೆ ಬರ್ತೀನಿ. ಇದು ಸ್ವಲ್ಪ ಛತ್ರಿ ಹಾಕ್ಕೊಂಡು ಅದೊಂದು ಸ್ವಲ್ಪ ಬೇಗ ರೆಡಿ ಮಾಡ್ಕೊಬೇಕು. ಅನ್ನೋವರೆಗೂ ಇರಲಿ, ಒಂದು 5 ಕಳ್ಳಿವರೆಗೂ ಮನೇಲಿ ಇರಲಿ, 4ರಿಂದ 5 ಕಳ್ಳಿವರೆಗೂ ಸ್ವಲ್ಪ ಮನೇಲಿ ಇರಲಿ. ಆಮೇಲೆ ಛತ್ರಿ ಮೇಲೆ ತೊಗೊಳೋಣ. ಆದಷ್ಟು ಬೇಗ ಇದರಲ್ಲಿ ಮೊಟ್ಟೆ ಇಟ್ಸ್ಕೊಂಡು ಮತ್ತು ಇದರಲ್ಲಿ ಅದು ಇಟ್ಟಿದೆ. ನೆಕ್ಸ್ಟ್ ಇದು ಆಮೇಲೆ ಇವು ಎರಡು ಜೊತೆ ಇಟ್ಸ್ಕೊಂಡು ಆದಷ್ಟು ಬೇಗ ಪಟಾಕಗಳೆಲ್ಲ ಕಣ್ಮುಂದೆ ತೊಗೊಳ್ಬೇಕು. ಕಣ್ಮುಂದೆ ತೊಗೊಂಡು ಮಾಡೋಣ, ಆದಷ್ಟು ಬೇಗ ಮಾಡೋಣ. ಇವತ್ತು ಮಿಕ್ಸ್ ಫೀಡ್ ಹಾಕಬೇಕಾಗಿತ್ತು, ಫೀಡೆಲ್ಲ ರೆಡಿ ಮಾಡಬೇಕಾಗಿತ್ತು, ಎಲ್ಲ ತಿನ್ನಲಿ ಅಂತ. ಆದರೆ ಇವತ್ತು ಕಳ್ಳೆನೇ ಕೊಡ್ತೀನಿ. ಕಳ್ಳೆ ಬಿಟ್ಟರೆ ಇನ್ನೇನು ಕೊಡೋಲ್ಲ. ತಿಂದು ಎಷ್ಟು ಬೇಕೋ ತಿಂದು, ಕಳ್ಳೆ ತಿಂದಷ್ಟು ಒಳ್ಳೇದು ಅಕ್ಕಿಗೆ. ಅದೇ ಜೊತೇಲಿ ಹಾಕಿರೋದು ಕೊಡಬೇಕು, ಜೊತೇಲಿ ಹಾಕಿದಷ್ಟು ಕೊಟ್ಟು ಇಡಬೇಕು. ಆದಷ್ಟು ಇದೊಂದು ಜೊತೆ ಮಾಡಿದ್ದೀನಿ. ಟಾರ್ಚ್ ಬಂದಿಲ್ಲ, ಟಾರ್ಚ್ ಬಂದಿದ್ರೆ ತುಂಬ ಚೆನ್ನಾಗಿರೋದು. ಎಲ್ರಿಗೂ ತಿನ್ಬೇಕಂದ್ರೆ ಮನೆಯೇ ಸಲ. ಇವುಗಳು ಅದು ಬರಲ್ಲ, ಇದು ತಿನ್ನುತ್ತೆ. ಅದೊಂದು ಗಂಡು ಬರಲ್ಲ, ಗಂಡು ತುಂಬ ಗಾಬರಿ. ಅದು ಬಂತು, ಅದು ಒಂದು ತಿಂತೈತೆ. 0.6 ಆಗಿದೆ, 2x ಆಯಿತು. ಟಾರ್ಚ್ ಇದು ತುಂಬ ಚೆನ್ನಾಗಿ ಬಂದಿರೋದು. ಇದು ಸ್ವಲ್ಪ ಇದೆ, ಸ್ವಲ್ಪ ಇದೆ, ಸ್ವಲ್ಪ ಇದೆ. 1x ಹಾಕ್ಬೋದು. ಅಕ್ಕಿ ತುಂಬ ಇದ್ದಾವೆ, ಅದರಲ್ಲಿ ಎಲ್ಲ ಇವಾಗೆ ಸ್ವಲ್ಪ ಕೊಟ್ಟರೆ ಊಟ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಬೇಗ ಎಲ್ಲ ಕೊಟ್ಟು ಊಟ ಕೊಟ್ಟು ಒಂದು ನಿಮಿಷ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ಆಯಿತು. ಕಳೆ ಎಲ್ಲ ಕೊಟ್ಟಿದ್ದೀನಿ, ಇನ್ನು ಸ್ವಲ್ಪ ನೀರು ಕೊಡಬೇಕು ಅಷ್ಟೇ. 100 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯಿತು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ. ಒಬ್ಬರು 100 ಸಬ್ಸ್ಕ್ರೈಬ್ ಆಗಿದೆ. ಒಬ್ರಿಗಂತೂ ಅಕ್ಕಿ ಕೊಡ್ತೀನಿ, ಇನ್ನೊಬ್ರಿಗೆ ಒಂದು ಗಿವ್ ಮಾಡೋಣ. ಗಿವ್ ಅಂದರೆ ನಾನು ಒಂದು ಚೀಟಿ ಬರ್ದಾಕ್ತೀನಿ ಎಲ್ಲದರಲ್ಲೂ, ಎಲ್ಲರದು ಎಷ್ಟು ಜನ ಕಮೆಂಟ್ ಬಂದಿದೆ ಅಷ್ಟಕ್ಕೆ. ಮತ್ತು ಅದರಲ್ಲಿ ಯಾರ್ದು ಬರ್ದಾರೋ ಅವರು ಅವ್ರ ವೀಡಿಯೋ ನೋಡಿಕೊಂಡು ಅವ್ರು ಕಮೆಂಟ್ ಮಾಡಬೇಕು. ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದ್ದಿರುತ್ತೆ, ನೋಡಿರ್ತಾರೆ, ಸಿಕ್ಕಿರುತ್ತೆ ಅವ್ರ ನಂಬರು. ಆ ನಂಬರ್ಗೆ ವಾಟ್ಸಪ್ ಇರುತ್ತೆ, ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ್ರೆ ನಾನು ಲೊಕೇಶನ್ ಕಳಿಸ್ಬಿಡಿ. ನಾನು ಆಮೇಲೆ ಅವ್ರಿಗೆ ನೆಕ್ಸ್ಟು ಡೆಲಿವರಿ ಚಾರ್ಜಸ್ ನಿಮ್ಮದೇ ಇರುತ್ತೆ, ನಂದೇನಿರಲ್ಲ, ನೀವೇ ತೊಗೊಳ್ಬೇಕಾಗುತ್ತೆ. ಇಲ್ಲ ಆನ್ಲೈನ್ ಮಾಡೋಂಗಿದ್ರೆ ಆನ್ಲೈನ್ ಮಾಡಿ, ನಾವು ಇಲ್ಲಿಂದ ಕೊಟ್ಟು ಕಳಿಸ್ತೀವಿ, ಇಲ್ಲ ನೀವು ಅಲ್ಲೇ ಕೊಡಬೇಕು. 100 ರುಪೀಸ್ ಇದೆ, ಇಲ್ಲಿಂದ ನಾವು ಕೊಡಲೇಬೇಕು, ಇಲ್ಲ ಅವ್ರು ತೊಗೊಳಲ್ಲ. ಒಂದು ಬರ್ಡ್ಗೆ 200 ರುಪೀಸ್ ಕೊಡಲೇಬೇಕು, ಇಲ್ಲ ಬಸ್ಸಲ್ಲಿ ಹಾಕೋಲ್ಲ. ನಿಮ್ಮ ಲೊಕೇಶನ್ ನಾನು ಕೊಡಲೇಬೇಕು. ಇಷ್ಟು ಹೇಳ್ತಾ ಇನ್ನೇನಿಲ್ಲ. ನೆಕ್ಸ್ಟು ಈಗ ನಮ್ಮ ಮನೇಲಿ ಒಂದಕ್ಕಿ ಮತ್ತು ಅದು ಎರಡಕ್ಕಿ ಪ್ಲಸ್ ಆಗಿದೆ. ಎರಡಕ್ಕಿ ಪ್ಲಸ್ ಆಗಿ ಒಂದಕ್ಕಿ ಮೈನಸ್ ಆಗಿದೆ. ಮಕ್ಷಿ ಹಣ್ಣು ಬ್ರೀಡಿಂಗ್ ಕಟ್ ಕಳಿಸ್ದೆ ಮತ್ತೆ ಅದು ಮತ್ತೆ ನಾನು ಮರಿ ಇರ್ಸೋಕ್ಕಾಗಲಿಲ್ಲ, ಮತ್ತೆ ಬ್ರೀಡಿಂಗ್ ಹೊರ್ಟೋಯ್ತು. ಅದ್ರ ಬದಲು ಅದು ಬಂದಿದೆ. ಈಗ ಒಂದಕ್ಕಿ ಪ್ಲಸ್ ಲೆಕ್ಕ ನಮಗೆ. ಅದು ಪಟ್ಟ ನೋಡೋಣ ಅದೇನು ಬರುತ್ತೆ. ಅದು ಧೂಮಾರ್ ಬಂದು ನೋಡೋಣ. ಅದು ಗೇಮ್ ತುಂಬ ಚೆನ್ನಾಗಿದೆ. ಸಿಂಗಲ್ ಆದರೆ ಆಡೇ ಆಡುತ್ತೆ. ಅದರಲ್ಲಿ ಯಾವುದಾದ್ರೂ ಜೊತೆ ಮಾಡಿ ಅದರಲ್ಲಿ ಒಂದು ಮರಿ ಇಳ್ಸೋಣ, ಯಾವುದಕ್ಕಾದ್ರೂ ಹಾಕೋಣ. ಅದು ಮೇಲು ಫಿಮೇಲ್ ನನಗೂ ಗೊತ್ತಿಲ್ಲ. ಅದು ಪಟ್ಟಾಗ ಹೊರ್ಟೋಗಿದ್ದು ಈಗ ಎರಡನೇ ದಸ್ತ ಆಗ್ತಾ ಬರ್ತಾಯಿದೆ. ಚೆಕ್ ಮಾಡೋಣ, ಚೆಕ್ ಮಾಡಿ ಯಾವುದಾಗುತ್ತೆ ಸೆಟ್ ಮಾಡಿ ಇದು ಮಾಡ್ತೀನಿ. ಇಲ್ಲಿ ಎರಡು ಜೊತೆ ನಮ್ಮದು 4 5 6 7 8 9 10 16 ಅಕ್ಕಿ ಇದೆ. 16 ಅಕ್ಕಿ, 17 17 ಅಕ್ಕಿ, 22 ಅಕ್ಕಿ, 23 ಅಕ್ಕಿವರೆಗೂ ನಮ್ಮದಿದೆ. ಅದರಲ್ಲೆಲ್ಲ ಬಂದರೆ ನಮಗೂ ಅಷ್ಟು ಸ್ಪೇಸ್ ಇರುತ್ತೆ. ಇನ್ನು ಸ್ವಲ್ಪ ಇದ್ರಿಗಿನ್ನ ಎರಡು ಬಾಕ್ಸ್ ಈ ಥರ ಬಾಕ್ಸ್ ಎರಡು ಫಿಟ್ ಮಾಡಬೇಕು. ಅದ್ರಾಗ ಹೋಲಿದೆ, ಅದ್ರಲ್ಲಿ ನೋಡೋಣ ಅಕ್ಕಿ ಹಾಕೋದು ಬಿಡುವಂಥದ್ದು ಇದು ನೋಡೋಣ. ಇಲ್ಲಿ ಎರಡು ಬ್ರೀಡಿಂಗ್ ಸೆಟ್ ಮಾಡ್ತೀನಿ ಅದು. ಇನ್ನೆಲ್ಲ ಈ ಸಿಂಗಲ್ಗೆ ಈ ಥರದ್ದು ಹಾಕೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ, ಆದಷ್ಟು ನೋಡಿ ಎಲ್ಲ ಸೆಟ್ ಮಾಡ್ತೀನಿ. ಅವು ಅದು ಬ್ರೀಡಿಂಗಿಗೆ ಅಂತ ಆಲೋಚನೆ ಮಾಡ್ತಿದ್ದೀನಿ. ಸಮ್ ಲೈಕ್ ಯೂಸ್ ಆಗುತ್ತೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಬ್ರೀಡಿಂಗ್ ಹಾಕೋಣ ಆದಷ್ಟು ನೋಡಿ. ಬ್ರೀಡಿಂಗ್ಗೆ ತುಂಬ ಸ್ಪೇಸ್ ಇಲ್ಲ, ಸ್ಪೇಸ್ ಇದ್ದರೆ ತುಂಬ ಚೆನ್ನಾಗಿರೋದು. ಸ್ಪೇಸು ಎಷ್ಟಿದೆ, ಇಷ್ಟೇ ಎಷ್ಟಿದೆ ಸ್ಪೇಸು, ಇಡ್ಸುತ್ತಾ ಇಡಿಸ್ಬೋದು. ಇಷ್ಟು ಬೌಲ್ ಬರ್ತದೆ, ಇನ್ನಿಷ್ಟಿರುತ್ತೆ, ಆದರೆ ಇಡ್ಸೋದಿಲ್ಲ. ಯಾವುದಾದ್ರೂ ಜೊತೆಗಳು ಹಾಕೊಳ್ಳೋದಕ್ಕೆ ಸರಿ, ಜೊತೆಗಳಿಗಾದರೂ ಇಲ್ಲ ಯಾವುದಾದ್ರು ಅಕ್ಕಿ ಕಾಯಿಲೆ ಗಿಲೆ ಇರುತ್ತಲ್ಲ ಆ ಥರ, ಇಲ್ಲ ಪಟ್ಟ ಥರ ಈ ಥರ ಹಾಕೊಳ್ಳೋಕ್ಕೆ ಸರಿ. ಯಾವುದಾದ್ರೂ ಅಕ್ಕಿ ತುಂಬ ಇದ್ದಿದ್ರೆ ಚೆನ್ನಾಗಿರೋದು. ಅಕ್ಕಿ ತುಂಬ ಇದ್ದಿದ್ರೆ ಇಲ್ಲಿಂದ ಅಲ್ಲಿವರೆಗೂ ಇದ್ದಿದ್ರೆ ಒಂದು 40 ಅಕ್ಕಿ ಇಡ್ಸುತ್ತೆ, ಫುಲ್ ಆರಾಮಾಗಿ ಇಡ್ಬೋದಾಗಿತ್ತು. ಆದರೆ ಸ್ವಲ್ಪ ಹಂಗೆ ಹಿಂಗೆ ಅಲ್ವಾ, ಅದಕ್ಕೆ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಆದಷ್ಟು ಬೇಗ ನಾನು ರೆಡಿ ಮಾಡ್ತೀನಿ. ಸ್ವಲ್ಪ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸ್ವಲ್ಪ ಇದು ಮಾಡಿ, ನಮಗೂ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿ ಸ್ವಲ್ಪ ವ್ಯೂಸ್ ಮಾಡಿ. ಆದಷ್ಟು ಬೇಗ ನಾನು ಇನ್ನೂ ಒಳ್ಳೆ ಕಂಟೆಂಟ್ಸ್ ತೊಗೊಂಡು ಬರ್ತೀನಿ ನಿಮ್ಮ ಕಣ್ಮುಂದೆ ಅಂತ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತೀನಿ. ಆದರೆ ನಾಳೆ ಕನ್ಫರ್ಮ್ ಬಿಡ್ತೀನಿ. ನಾಳೆ ಸಂಡೇ ಅಲ್ವಾ, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ.
ನಾಳೆ ಲಕ್ಕಿ ಡಿಪ್ ತೊಗೊತೀನಿ. ಅದರಲ್ಲಿ ಯಾರ್ದು ಬರುತ್ತೋ ಅವ್ರಿಗೆ ಕೊಡ್ತೀನಿ. ಯಾರು ಬೇಜಾರು ಮಾಡ್ಕೊಕೋಬೇಡಿ. ಅಕ್ಕಿ ನನ್ನ ಕೈಯಲ್ಲಿದ್ದರೆ ಆಲ್ಮೋಸ್ಟ್ ಆಲ್ ಒಂದು ಟೂ ಬರ್ಡ್ಸ್ ಬಿಡ್ತಿದ್ದೆ ಲಕ್ಕಿ ಡಿಪ್ ಇದರಲ್ಲಿ, ನಾನು ಗಿವ್ ಅವೇ ಮಾಡ್ತಿದ್ದೆ. ಆದರೂ ಅಕ್ಕಿ ತುಂಬ, ನಾನು ಅಕ್ಕಿಗಳೆಲ್ಲ ಕಳ್ತನ ಆಗಿ ತುಂಬ ಅಕ್ಕಿಗಳು ನಾನು ಲಾಸ್ ಮಾಡ್ಕೊಂಡಿದ್ದೀನಿ. ಒಂದು ಬರ್ಡ್ ಕೊಡ್ತೀನಿ. 200 ಸಬ್ಸ್ಕ್ರೈಬರ್ಸ್ಗೆ ಎರಡು ಅಕ್ಕಿ ಕೊಡ್ತೀನಿ. ಆಗ ಯಾರು ಬರ್ತೋ ಗೊತ್ತಿಲ್ಲ. 200ಗೆ ಎರಡು ಕೊಡ್ತೀನಿ, 300 ಸಬ್ಸ್ಕ್ರೈಬರ್ಸ್ಗೆ ಮೂರು ಕೊಡ್ತೀನಿ, 400 ಸಬ್ಸ್ಕ್ರೈಬರ್ಸ್ಗೆ ನಾಲ್ಕು ಅಕ್ಕಿ ಗಿವ್ ಮಾಡ್ತೀನಿ, 500 ಸಬ್ಸ್ಕ್ರೈಬರ್ಗೆ ಐದು ಗಿವ್ ಮಾಡ್ತೀನಿ. ಐದು ಐದು ಸಾಕು. ಆಮೇಲೆ ನಾವು ಬೇಕಾದ ಆಮೇಲೆ ಹೇಳ್ತೀನಿ. 200ಗೆ ಟು, 300ಗೆ ತ್ರೀ, 400ಗೆ ಫೋರ್ ಬರ್ಡ್ಸು, 500ಗೆ ಫೈವ್ ಸಹ ಬರ್ಡ್ ಗಿವ್ ಮಾಡ್ತೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಚಾನಲ್ನ ಶೇರ್ ಮಾಡಿ. ನೀವು ಮಾಡಿಸಿ. ಆದಷ್ಟು ಯಾರ್ದು ಬರುತ್ತೆ ಹೇಳೋಕ್ಕಾಗಲ್ಲ. ಐದು ಐದಂತೂ ಅಕ್ಕಿ ಬರುತ್ತೆ. ಅಂದರೆ ಐದು, ನಾಲ್ಕು, ಒಂಬತ್ತು, 12, ಸುಮಾರು ಒಂದು 10 ಅಕ್ಕಿವರೆಗೂ ಇರುತ್ತೆ. 10, 15 ಅಕ್ಕಿವರೆಗೂ ಬರುತ್ತೆ ಗಿವ್ ಅವೇ. 15 ಅಕ್ಕಿನಲ್ಲಿ ಯಾರಿಗಾದ್ರೂ ಒಡೆ, ಒಂದು ಅಕ್ಕಿ ಒಡೆದೇ ಹೊಡೆಯುತ್ತೆ. ಯಾರಿಗಾದ್ರೂ ಆಗಲಿ ಒಡೆದೇ ಹೊಡೆಯುತ್ತೆ. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆ, ಅವ್ರು ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನೋಡ್ತೀರಲ್ವಾ, ಯಾರಾದರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರಲ್ಲ, ಅವ್ರ ಹತ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. ಆದಷ್ಟು ಬೇಗ ಕಣ್ಮುಂದೆ ಬರ್ತೀನಿ. Take care, bye bye. ಅಲ್ಲಿವರೆಗೂ ವೀಡಿಯೋ ನೋಡ್ತಾ ಇರಿ, ನಗ್ತಾ ಇರಿ.